1.5 ಗ್ಲಾಸ್ ಅಕ್ಕಿ ನಾನು.
ಭೂಮಿ ಅದುವಿ, ಗಾಳಿ ಅದುವಿ, ಎಲ್ಲ ಅದುವಿ. ಆದರೆ ಇಲ್ಲಿ ಪರಿವರ್ತನೆ ಆದ್ದು ಮನುಷ್ಯನ ಬುದ್ಧಿ.
ಇದರಲ್ಲಿ 1.5 ಪಾವು ಹಾಕಿದ್ದೀನಿ ಅಕ್ಕಿ.
ಮನುಷ್ಯನ ಬುದ್ಧಿ.
ಮತ್ತು ದೊಡ್ಡ ಚಮಚದಲ್ಲಿ 2 ಚಮಚ ಇದು ತೊಗರಿಬೇಳೆ, ಮತ್ತು 2 ಚಮಚ ಕಡಲೆಬೇಳೆ, 1 ಚಮಚ ಮೆಂತ್ಯ ಹಾಕಿದ್ದೀನಿ. ಇದ್ರ ಜೊತೆ ಹಾಕ್ಬಿಟ್ಟು ತೊಳೆಯೋಣ. ರೇಷನ್ ಅಕ್ಕಿನೇ, ಸೊಸೈಟಿ ಅಕ್ಕಿ. ನಾನು ಮೂರನೇ ಸತಿ ತೊಳಿತಾ ಇದ್ದೀನಿ. 3 ಸರಿ ತೊಳೆದ್ಬಿಟ್ರೆ ಚೆನ್ನಾಗಿ ಬರುತ್ತೆ. ರೇಷನ್ ಅಕ್ಕಿನೇ ನಾನು ಈ ಥರದಕ್ಕೆಲ್ಲ ಬಳಸ್ತೀನಿ. ಈ ಥರ ಜಿಗಿಟಿನ ಅಂಶ ಜಾಸ್ತಿ ಇರುತ್ತೆ ಇದರಲ್ಲಿ.
ಮಹಾರಾಜಾಧಿರಾಜ ಯೋಗಿರಾಜ.
ಇಷ್ಟು ನೀರು ಹಾಕಿ ನೆನೆಸೋಣ. ಬೇಕಾದ್ರೆ ಅದೇ ನೀರಲ್ಲಿ ರುಬ್ಕೋಬೋದು ನಾವು.
ಸದ್ಗುರು ಶ್ರೀ ಸಾಯಿನಾಥ ಗುರು.
ನಾನು ಬರ್ತೀನಿ. ಎಲೆ ಎಲ್ಲ ಹಿಂಗೆ ನೆನೆಸಿದ್ದೀನಿ. ಇದನ್ನ ದಂಟು ತಕ್ಕೋಬೇಕು. ಈ ಥರ ದಂಟನ್ನ ತಕ್ಕೊಳ್ತೀನಿ. ಮಡ್ಚೋದಕ್ಕೆ ನಮಗೆ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ನಿಧಾನಕ್ಕೆ ಈ ಥರ ತಗೋಬೇಕು. ಇದ್ರೂ ಏನಾಗಲ್ಲ, ತಿನ್ನಬಾರ್ದಂತ ಏನಿಲ್ಲ, ಆದರೆ ನಮಗೆ ಮಡ್ಚೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ತೆಗಿತಾ ಇದ್ದೀನಿ. ಕೆಸುವಿನ ಎಲೆ ಕ್ಯಾನ್ಸರು ಮತ್ತು ಎದೆ ಕಟ್ಕೊಂಡಿರೋದು, ನಾನಾ ಥರ ತೊಂದರೆಗೆ ತುಂಬ ಒಳ್ಳೆಯದಿದು. ಇಂಥ ಒಳ್ಳೆಯ ಆಹಾರವನ್ನು ನಾವು ತೆಕ್ಕೊಳ್ಳೇಬೇಕು. ಅದು ಮಳೆಗಾಲದಲ್ಲಿ ಒಂದು ಸತಿ ಎರಡು ಸತಿ ಮಾಡೋದು ತುಂಬ ಒಳ್ಳೆಯದು ಈ ಕೆಸುವಿನ ಎಲೆನ.
ಅಮ್ಮ, ಏನಿದು?
ಕೆಸುವಿನ ಎಲೆ ಒಂದು 5-6 ಮೆಣಸಿನ್ಕಾಯಿ ಹಾಕಿದ್ದೀನಿ, ಖಾರಕ್ಕೆ ತಕ್ಕಷ್ಟು. ಒಂದು 10 ಕಾಳು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಚಮಚ ಧನಿಯಾ ಹಾಕ್ತೀನಿ, 1 ಚಮಚ ಜೀರಿಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಹಾಕೊಳ್ಳೋಣ. ಈ ಅಕ್ಕಿ ನೆಂದಿದೆ, 4ರಿಂದ 5 ಅವರ ನೆನೆಸಿದ್ದೀನಿ ನಾನು. ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿದಾದರೂ ಸರಿ, ಕೊಬ್ಬರಿ ಆದರೂ ಸರಿ, ಯಾವ್ದು ಬೇಕಾದ್ರೂ ಹಾಕೋಬೋದು. ಒಂದಷ್ಟು ಕೊತ್ತಂಬರಿ ಸೊಪ್ಪು. ರುಬ್ಬೋದಕ್ಕೆ ನಾವು ಸ್ವಲ್ಪ ನೀರನ್ನು ಬಸ್ಕೊಳ್ತೀನಿ. ಅದು ಗೊಜ್ಜಿರುತ್ತೆ ನನ್ನ ಹತ್ರ ಯಾವಾಗೂ, ಅದಕ್ಕೆ ನಾನು 1 ಚಮಚ ಹುಣಸೆ ಗೊಜ್ಜು ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣು ಹಾಕೋರು ಒಂದು ಸುಮಾರು ಮೀಡಿಯಮ್ಮು ಒಂದು ಕಿತ್ತಳೆ ಹಣ್ಣಿಗಿಂತ ಒಂದು ನಿಂಬೆ ಹಣ್ಣಷ್ಟಪ್ಪ ಹಾಕೋಬೇಕಾಗುತ್ತೆ. ಆಮೇಲೆ ಒಂದು ಸ್ವಲ್ಪ 1 ಚಮಚ ಆರ್ಗ್ಯಾನಿಕ್ ಬೆಲ್ಲ, ಇದು 1 ಚಮಚ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ, ಇದನ್ನು ಹಸಿ ಹಾಕಂದರೆ ಹಸಿ ಹೊಡಿತದೆ, ಹಾಗಾಗಿ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು ಇದನ್ನು. ಧನಿಯಾ ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ ಎಲ್ಲನೂ. ಅದಕ್ಕೆ ಇದನ್ನ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಾದರೆ ಕಲ್ಲುಪ್ಪು ಹಾಕಿ ರುಬ್ಕೋಬೋದು. ಇವಾಗ ನಾನು ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. 1 ಚಮಚ ಇಂಗು ಹಾಕೋಬೇಕು ಮತ್ತು ಒಂದು ಸ್ವಲ್ಪ ಅರಿಶಿನ. ಆ ಥರ ಮಾಡ್ಕೊಂಡಿದ್ದೀನಿ ನಾನು. ಒಳ್ಕಲ್ಲಲ್ಲಿ ರುಬ್ಬಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಮಿಕ್ಸರಲ್ಲೇ ಹಾಕಿದ್ದೀನಿ.
ಇರು, ಹಿಂಗ್ ಚೊಡ್ಬಿಡಮ್ಮ.
ಸವರ್ತೀನಿ ಇರುವ.
ತೀರಾ ಜಾಸ್ತಿನೂ ಹಾಕ್ಬಾರ್ದು, ಕಡಿಮೆನೂ ಹಾಕ್ಬಾರ್ದು. ನೈಸಿಗೆ ರುಬ್ಕೊಂಡಿದ್ದೀನಿ. ಕೆಸುವಿನ ಎಲೆಯಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಿದೆ ಸ್ನೇಹಿತರೆ. ಆದರೆ ಹುಣಸೆಹಣ್ಣು, ಬೆಲ್ಲ ಅಂತೂ ಹಾಕಬೇಕು. ಬಾಯಿ ಕಡ್ತಾ ಬರುತ್ತೆ, ಅದಕ್ಕೆ ಚೆನ್ನಾಗಿ ಬೇಯಿಸಬೇಕು ಸ್ಟೀಮಲ್ಲಿ. ನಾನು ಇವಾಗ ಇದನ್ನು ಅಪ್ಲೈ ಮಾಡ್ಕೊಳ್ತೀನಿ. ಸ್ಟೀಮ್ಗೆ ಆಲ್ರೆಡಿ ನೀರು ಇಟ್ಟಿದ್ದೀನಿ ನಾನು.
ಹಾಗೆ ಫೋನ್ ಮಾಡಿದ್ದು ಈಗ.
ಅದ್ರ ಮೇಲೆ ಈ ಥರ ಹಾಕ್ಕೋಬೇಕು. ಎಲ್ಲರೂ ಖಂಡಿತ ಈ ಮಳೆಗಾಲದಲ್ಲಿ ತುಂಬ ಒಳ್ಳೆಯದು ಸ್ನೇಹಿತರೆ ಇದು. ಪ್ರತಿಯೊಬ್ಬರು ವರ್ಷದಲ್ಲಿ ಇದರಲ್ಲಿ ಉಪ್ಪಿಟ್ಟು ಮಾಡ್ಬೋದು, ಮತ್ತು ಈ ದಂಟು ಸೊಪ್ಪನ್ನ ಉಪಯೋಗಿಸ್ಕೊಂಡು ಗೊಜ್ಜು ಮಾಡ್ಬೋದು. ನಾನು ನೆಕ್ಸ್ಟ್ ಗೊಜ್ಜು ಮಾಡಿ ತೋರಿಸ್ತೀನಿ. ನಾನು ದಂಟು ತೊಗೊಬಂದಿಲ್ಲ ಇವಾಗ. ನಾನು ಮೊನ್ನೆ ಊರಿಗೆ ಹೋಗಿದ್ದೆ, ಆವಾಗ ಸ್ವಲ್ಪ ಎಲೆ ಮಾತ್ರ ತೊಗೊಬಂದಿದ್ದೀನಿ ನಾನು. ನೆಕ್ಸ್ಟು ದಂಟು ಸೊಪ್ಪು ಹಾಕಿ ಹುಳಿ ಮಾಡೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಕ್ಯಾನ್ಸರ್ ಅಂದ್ರೇ ಭಯ ಪಡುವಂಥ ಕಾಯಿಲೆ. ಅಂಥದ್ರಲ್ಲಿ ಕ್ಯಾನ್ಸರ್ ಆಗಿರ್ಬೋದು, ಮತ್ತು ಕಫ, ಎದೆ ಕಟ್ಟುವಿಕೆ, ಇಂಥದಕ್ಕೆಲ್ಲ ತುಂಬ ರಾಮಬಾಣ ಇದು.
ಸುಮ್ಮನೆ ಇರು.
ನಾನು ತುಂಬ ಇದರಲ್ಲೂ ಸಹ ಮೆಡಿಕಲ್ ಲೈನಲ್ಲೂ ಸಹ ನಾನು ವಿಚಾರಿಸಿದ್ದೀನಿ.
ಫೋನ್ ಕೊಡು. ಫೋನ್ ಎತ್ಕೊಳ.
ಹಾಗಾಗಿ ಇದು ತುಂಬಾ ಒಳ್ಳೆಯ ಆರೋಗ್ಯಕರವಾದ. ಮತ್ತು ಇದನ್ನು ನಾನು ಹೀಗೆ ಮಾಡ್ಕೊಳ್ತೀನಿ. ಇವಾಗ ಈ ಕಡೆಯಿಂದ ಸ್ವಲ್ಪ ಅಪ್ಲೈ ಮಾಡೋಣ. ಮತ್ತು ಈ ಕಡೆಯಲ್ಲೂ ಹೀಗೆ ಮಾಡ್ತಾ ಇದ್ದೀನಿ.
ನಿಮಿಷ ಕೊಡಿಲಿ.
ಇವಾಗ ಈ ಕಡೆಯಿಂದ ಮಡ್ಚ್ಕೊಳ್ಳೋಣ. ಅಲ್ಲಿನೂ ಸ್ವಲ್ಪ ಅಪ್ಲೈ ಮಾಡೋಣ.
ಡ್ಯಾಡಿ
ಈ ಥರ ಎಲ್ಲ ಕಡೆಗೂ ಹಾಕಬೇಕು. ಇದೇ ಥರ ಎಲ್ಲನೂ ಹಚ್ಕೋಬೇಕು. ನಾನು ಇನ್ನೊಂದು ರೋಲ್ ಆಗುತ್ತೆ. ಇಲ್ಲಿ ನಾನು 4 ಎಲೆನ ಮಡ್ಚಿದ್ದೀನಿ. 6 ಎಲೆವರೆಗೂ ಮಡ್ಚ್ಕೋಬೋದು, ಏನು ತೊಂದರೆ ಇಲ್ಲ. ಆಸ್ತಮಾ, ಕ್ಯಾನ್ಸರು, ಎದೆ ಕಟ್ಟುವಿಕೆ, ಕಫ ಇದಕ್ಕೆಲ್ಲ ತುಂಬಾ ಒಳ್ಳೆಯದಿದು. ಸಿಮ್ಮಲ್ಲಿ 1 ಅವರ್ ಬೇಯಿಸ್ಬೇಕು. ನಾನು ಇಡ್ಲಿ ಪಾತ್ರೆಯಲ್ಲಿ ಇದನ್ನು ಇಟ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಅವರು ಹೀಗೆ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ತೀನಿ ನಾನು. ಇದು ಚೆನ್ನಾಗಿ ಬೇಯಬೇಕು ಸ್ನೇಹಿತರೆ. ಟೈಮ್ ತುಂಬ ತಗೊಳುತ್ತೆ ಅಡುಗೆ, ಆದರೂ ತುಂಬ ರುಚಿಕರವಾದದ್ದು, ಆರೋಗ್ಯಕರವಾದದ್ದು. ನೋಡಿ, ಇವಾಗ ಈ ಥರ ಬೆಂದಿದೆ. ಇದನ್ನು ತೆಕ್ಕೊಳ್ಳೋಣ, ಕಟ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ತಣ್ಣಗೆ ಆರಬೇಕು, ಅವಾಗೆ ಕಟ್ ಮಾಡೋಕ್ಕೆ ಸಾಧ್ಯ ಇದನ್ನು.
ಎಣ್ಣೆ ಹಾಕೊಂಡಿದ್ದೀನಿ.
ಇಬ್ರು ಎತ್ಕೋಬೇಕು ಮಾವ.
ಎಣ್ಣೆ ಏನು ಇದು ಮಾಡಲ್ಲ ಇದು, ಸುಮ್ಮನೆ ಹಂಗೆ ಇದು ಮಾಡುತ್ತೆ ಅಷ್ಟೇ, ಎಣ್ಣೆ ಏನು ಕುಡ್ಕೊಳ್ಳಲ್ಲ ಇದು. ನಾನು ರುಚಿಕರವಾದ ಪತ್ರೊಡೆ ಮಾಡಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕ್ಯಾನ್ಸರ್ ಆಗಿರ್ಬೋದು, ಮತ್ತು ಎದೆ ಕಟ್ಟೋದು, ಆಸ್ತಮ ಇಂಥದಕ್ಕೆಲ್ಲ, ಮತ್ತು ಕ್ಯಾಲ್ಶಿಯಂ ತುಂಬ ಇರುತ್ತೆ ಇದರಲ್ಲಿ. ವರ್ಷಕ್ಕೊಂದ್ಸತಿ ಮಳೆಗಾಲದಲ್ಲಿ ತಿನ್ನಬೇಕು. ಇದನ್ನು ನೀವು ಮಾಡಿ ಸ್ನೇಹಿತರೆ. ಅದೆಲ್ಲ ಹೇಗೆ ಮಾಡಿದ್ದೀನಿ ಅಂತ ಕುಲಂಕುಷವಾಗಿ ತೋರಿಸಿದ್ದೀನಿ. ಆಮೇಲೆ ಬೆಲ್ಲ ಮತ್ತು ಹುಣಸೆಹಣ್ಣಂತೂ ಮಿಸ್ ಇಲ್ದಿರ ಹಾಕ್ರಿ. ಒಂದು ಸ್ವಲ್ಪ ಹೊತ್ತು ಜಾಸ್ತಿನೇ ಹಾವಿನಲ್ಲಿ ಬೇಯಿಸ್ರಿ. ಬೆಲ್ಲ ಹಾಕಿಲ್ಲ, ಹುಣಸೆಹಣ್ಣು ಮತ್ತು ಆ ಹುಣಸೆಹಣ್ಣಂತೂ ಮೇಯ್ನು. ಹುಣಸೆಹಣ್ಣು ಹಾಕಿಲ್ಲ ಅಂದರೆ ಬಾಯಿ ಒಂಥರ ನವೆ ಬರುತ್ತೆ, ಕೆರೆತ ಬರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.